ಏಕಿನ
ಏನವ?
ಬಾರ್ಲ ಹಡಿಬಿಟ್ಟಿ, ಅಲ್ಲೇ ಇಟ್ಕೊಂಡು ಏನು ಅಂತೀಯಲ್ಲೇ?
ಏನವ ಹಂಗ ಒಂದೇ ಸಮನೆ ಕೂಗ್ತಿದೆಯಲ್ಲ?
ಅಲ್ಲಲ್ಲ ಹಡಿಬಿಟ್ಟಿ, ಹಾ ಬಾರ್ಲೆ ಅಂತ ಕರ್ದದಕ್ಕೆ ಒಂದೇ ಸಮಯಕ್ಕೆ ಹೋಗ್ತಿದ್ಯಲ್ಲ ಅಂತಿದೆಯಲ್ಲ, ಹಾ ಏನ್ ಮಾಡಕತ್ತಿದ್ದೆ? ಹೌದು, ಒಳಗೆ ಹೋಗ್ಕೊಂಡು.
ಏನು ಮಾಡಲಿ, ಓದಾಕತ್ತಿದ್ದೆ. ನಾನು ನಾಳೆಯಿಂದ ಪ್ರಿಪ್ರೇಟ್ರಿ ಚಾಲೂ ಆಕಾವು.
ಪ್ರಿಪ್ರೇಟ್ರಿ, ಇಂಥ ಪ್ರಿಪ್ರೇಟ್ರಿನ ಎಲ್ಲವನ್ನೂ ನಾನು ಮಾಡಿದೆ. ಹಾಂ, ನಮ್ಮಪ್ಪ ತಂದು ಇಂಥ ಚಟ್ ಬಿದ್ದಗಲ್ಲ ನಮ್ಮ ಮಗನಿಗೆ ಕೂಡಿ ಹಾಕಿದ. ಏನು ಮಾಡ್ಬೇಕು? ನಮ್ಮ ಮನೆಯವ್ರದಾಗ ಇದ್ದಿದ್ದಿಲ್ಲ. ಹಾಂ, ಏನು ಮಾಡ್ಬೇಕು? ನಾ ಏನು ಅನ್ಕೊಂಡಿದ್ನೆ, ನಾನು ಬೇಕಾದಟ್ಟು ಪ್ರಿಪ್ರೇಟ್ರಿ ಬರ್ದೆ, ಬೇಕಾದಟ್ಟು ಪರೀಕ್ಷೆಗಳು ಬರ್ದೆ. ಹಾಂ, ಮತ್ತೆ ಬಂದು ಬೀಳಿಲ್ಲ ಈಗ.
ಹ್ಞೂ, ಅಂದ್ರೆ ನಾ ಈಗ ಓದ್ಬಾರ್ದೇನ ಬೇವ?
ಅಲ್ಲಲ್ಲೇ, ಆಕೆ ಓದಿದ್ರೆ ನಿನಗೇನು ತ್ರಾಸ? ಸುಮ್ ಕುಂದ್ರು ನೀನು, ಓದ್ಕೆ ಹೋಗಬೇವಾ ನೀನು.
ಹ್ಞೂ, ಹೋದೋಗವ ಯವ, ಹೋದೋಗು. ಹಾಂ, ನಮ್ಮಪ್ಪನ ನನಗೆ, ನಾನು ಹಿಂಗೆ ಓದಿದ್ನಿ, ಒಂದು ದಿವಸ ಸಾಲಿ ಬಿಡ್ಲಂಗೆ ಎಲ್ಲ ಪರೀಕ್ಷೆಗಳು ಬರದ್ನಿ. ಲಾಸ್ಟಿಗೆ ನಮ್ಮಪ್ಪ ಓದೋದು ಸಾಕವ ಮದುವೆ ಆಗಿನ್ನ ಅಂತಂದು ತಗೊಂಬಂದು ಇದ್ರ ಮನೆಗೆ ದುಡಿದ. ಹ್ಞೂ, ನಾನೇನು ಒಂದಲ್ಲ ಎರಡಲ್ಲ, ಇದ್ರ ಮನ್ಯಾಗ ನೋವು ತಿಂದದ್ದು. ಆಕೆ ಅನ್ನಕ್ಕಿ ಮತ್ತೆ ಅನ್ನಕ್ಕಿದ್ಲವ, ಈ ಕೈ ಕೈಗಿಂದ ತಾಟ್ ಕಳ್ಸ್ಕೊಳಕಿ, ಕೈ ಕೈಗಿಂದ ಎಲ್ಲ ಕಸ್ಕೊಳಕಿ, ಅನ್ನ ಕೊಡ್ತಿದ್ದಿಲ್ಲ. ಈಗಿರೋದು ಸಾಕು ನೀನು, ಓದಿಕೆಂದು ಹೋದ್ ಹೋಗ್ಬಿಡು ಕೈ ಹಾಕಿದಿ. ಹಾಂ, ಇನ್ನೊಂದಿಟ್ಟು ಮೈ ಬರ್ತೈತಿ, ಅನ್ನ ತಿನ್ನೋಣ ಅಂದ್ರೆ ತಿನ್ಬೇಡ ಅನ್ನಕ್ಕಿ. ನನಗೆ ಅಂದ್ರೆ ಅನ್ನ ಅಂದ್ರೆ ಎರಡು ರೊಟ್ಟಿ. ಹಾಂ, ಅದು ಬಿಟ್ಟಕಿ ಅದ್ರ ಹೆಡ ಎತ್ಲಿ ಅದ್ರದ್ದು.
ಹಾಂ ಹಾಂ ಹಾಂ, ಸಾಕು ಸಾಕು ಸಾಕು. ಅದು ಹೆಣ ಎತ್ತಿ ಆತು, ಏನದು ಮಣ್ಣಾಗಿಟ್ಟು ಬಂದು ಆತು.
ನೀವು ಇಬ್ರು ಹೊಡೆದಾಡ್ರಿವ, ನನ್ನ ಎದಕ್ಕೆ ನಡು ಸಿಗಿಸ್ಕೊಂಡಿರಿ? ನಾ ಹೊಕ್ಕೊಂಡು. <laughs> ಏನವಾ ಇವ ಬಸಕ್ಕ, ಏನ ಮಾತಾಡ್ಕೊಂಡು ಕುಂತೀರಲ್ಲ? ಬಾರ್ಲಿ ಗಿರ್ಜಿ, ನೀನು ಬೇಕು ಸಾಲದಾಗಿದ್ ನೋಡು. ಹಾಂ, ಈಕಿ ನನ್ನ ಮಗಳು ಅನ್ನ ಕೆಡಬಿಟ್ಟಕಿ ಏಟ್ರ ಬದುಕು ಒಂದು ಬದುಕು ಮಾಡಂಗಿಲ್ಲ ಒಂದು. ಇಂದ ಮೋಸ ಮುಸುರಿ ಇಕ್ಕಿದ್ದೆ ತೊಳಿಯಲೆ ಹಡಿಬಿಟ್ಟಿ ಅಂದ್ರೆ ತೊಳೆದಲ್ ನೋಡು. ಹಾಂ, ಅವು ಯಾವ್ದಕ್ಕೆ ಪಿಪ್ಪೆಟ್ರೆ ಏನ ಪಿಟ್ರೇಟ್ರೆ ಅಂತ ಅವು ಚಲೋ ಆಗ್ಯಾವಂತ, ಹಾಗಾಗಿ ಏನೇನು ಮಾಡಂಗಿಲ್ಲ ಅಂತಂದು ಸ್ವಚ್ಛ ಕೊಡಿ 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 ಮಾತಾಡ್ತಾಳ ನೋಡು. ಪಿಟ್ರೇಟ್ರೆ ಅಲ್ಲ ಶೆ ಬಸಕ್ಕ, ಅವು ಪ್ರಿಪ್ರೇಟ್ರಿ ಅವು ಅಂದ್ರೆ ಪರೀಕ್ಷೆಕಿನ ಮುಂಚೆ ಮುಂಚೆ ಮಾಡ್ತಾರ ಅವನ್ನ ಅವ. ಹ್ಞೂ, ನೋಡಿ ಬಿಚ್ಚಿಗವ ಹೆಂಗೆ ಮಾಡ್ತಾಳ ಅವ. ಹೋಗ್ಲಿ ಬಿಡ ಯವ್ವ, ಪಾಪ ಹಂಗಲ್ಲ ಬಸಕ್ಕ, ನಾವಂತೂ ಓದಿಲ್ವ, ನಮ್ಮ ಮಕ್ಕಳರ ಚಲೋ ತಂಗ ಓದ್ಲಿ ಅನ್ನೋದು ಇದು ಮಾಡ್ಕೋಬೇಕು. ಹಾಂ, ನೀನು ಬೇಕಿ ಸಾಲದಾಗಿದ್ದಿ ನೋಡು. ಹಾಂ, ನಾನು ಹಿಂಗೆ ಓದಿದ್ನಲ್ಲೇ ಹಿಡ್ಬಿಟ್ಟಿ, ನಾನು ಹಿಂಗೆ ಓದಿದೆ. ನಮ್ಮಪ್ಪ ನಾನು ಬ್ಯಾಡ್ಲೆ ಬ್ಯಾಡಪ್ಪ ಯಪ್ಪ. ಹ್ಞೂ, ಹಂಗೆ ಅದ್ರಗಲ್ಲ ಚಾಟ್ ಬಿದ್ದವು, ಕುಡಿದು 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 ಅದ್ರಗಲ್ಲ ಚಾಟ್ ಬಿದ್ದೋಗ್ಯವು. ಮಕ ಅನ್ನೋದು ಏನದು ಹಾಗಲಕಾಯಿ ಮಕ ಆದಂಗೆ ಆಗೈತಿ, ಗಂಟು ಗಂಟು ಗಂಟು. ನಾವು ಅಲ್ಲೇ ಅಂದ್ರೆ ಅಲ್ಲೇ ಅಂದ್ರೆ ಇಲ್ವಾ, ಅವ್ರ ಊರಾಗೆಲ್ಲ ಕೇಳ್ಕೊಂಬಂದನಿ, ಏ ಹುಡುಗ ಭಾರಿ ಚಲೋ ಅಂತ, ಏ ಹುಡುಕಿ ನೀವೇ ಸುತ್ತೂರಾಗ ಹುಡುಕಿದ್ರೆ ಇಂಥ ಗಂಡು ಸಿಗಂಗಿಲ್ಲ ಅಂತಂದು ಹೇಳಿ ಕಳಿಸ್ಬಿಟ್ರೆ ನಮ್ಮ ಅಪ್ಪಗ. ಅವ್ನು ನಾ ನಮ್ಮ ಅವನಿಗೇನು ಗೊತ್ತು, ಇವನ್ನೆಲ್ಲರಿಗೂ ಕುಡಿಸಿ ಅವನ್ನೆಲ್ಲ ಬಾಯಿ ಮುಚ್ಚಿಸಿ ನನ್ನ ಮದುವೆ ಆಗ್ಬೇಕು ಅಂತಂದು.
ತ್ರಿಪುರ ಸುಂದ್ರಿ ಈಕಿನ ಮದುವೆ ಆಗ್ಬೇಕು ಅಂತಂದು ಎಲ್ಲರಿಗೂ ಕುಡಿಸಿದ್ ನಾನು.
ಇವ್ರವ್ವ ಅನ್ನಕಿ ನನ್ನ ಮದುವೆ ಆದ್ಮೇಲೆ ಏನು ತುಸವ್ರದ್ಲ. ಹಾಂ, ಕೈ ಕೈಗಿಂದ ಗಂಗಳ ಕಸ್ಕೊಂಡ್ಲು. ಹಾಂ, ಬರೀ ಬಟ್ಟಿ ಬಾಂಡೆ ಬಟ್ಟಿ ಬಾಂಡೆ ಇವಕ್ಕ ನನ್ನ ನಿಗ್ಲಿಟ್ಬಿಟ್ಟಿದ್ಲು. ಬರೀ ಬಟ್ಟಿ ಶಳಿ ಬಾಂಡೆ ಹೋಗಿ ಬಟ್ಟಿ ಶಳಿ ಬಾಂಡೆ ತೊಳಿ. ಹ್ಞೂ, ಮಾಡಿ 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 ನಾನು ಕೈಯಾಗಿರೋ ಗೆರೆ ಓಟ್ ಹಳಸಿಗ್ಯಾವ ನೋಡು. ಇವ ನಿನಗೆ ಅಮ್ಮ ಹಂಗೆ ಮಾಡ್ತಿದ್ಲ, ಅನ್ನ ಅನ್ನ ಉಣ್ಣ ಕೊಡ್ತಿದ್ದಿಲ್ಲ. ಇಲ್ವಾ ಬಿಟ್ಟಿ, ಇಲ್ಲ. ಅದಕ್ಕೆ ಹೇಳಿದ್ದು ಓದ್ಬಾಡ್ಲೆ ಸಾಕು, ನೀನೇಟ್ ಓದಿದ್ರು ನಿಮ್ಮಪ್ಪ ನಾನು ಯಾರ ಚಲೋ ಥರ ಬಂದು ನೀ ಕೊಡ್ತೀರೇನ್ರಿ ಮಗಳನ್ನ ಅಂತ ಕೇಳಿದ್ರೆ ಸಾಕು, ದುಡ್ತಾನ ನೋಡು. ಯಪ್ಪ ನೀನು ನೋಡು, ಅವು ಹೇಳ್ದಂಗೆ ಮಾಡಿದೆ ಅಂದ್ರೆ ನಾವು ಒಕ್ಕ ನೋಡು. ಅವ್ವ ಇವ್ರ ಅಕ್ಕ ಬರಕೆವ, ಹಾಂ, ನಮ್ಮ ಚಿಗವ್ವ ಅನ್ನಕಿ ಅಯ್ಯೋ ಬಂದು ಅವ್ರು ಎಲ್ಲ ಹೇಳ್ಕೊಟ್ಟೋಗಾಕಿ ಅಂದ್ರೆ, ಯವ್ವ ಈ ಕುಂತ್ಕ ಹುಡುಗ ಕರ್ಕ ಆಕಿ ಮಾಡ್ಕೊಂತಾಳ ಮಾಡ್ತಾಳ, ನೀ ಏನು ಮಾಡ್ಕೋಬೇಡ ನೋಡು ಅಂತಂದು. ಅಯ್ಯವ್ವ ನಾನು ಒಂದು ಎರಡು ಇವ್ರ ತಮ್ಮಗ, ನನ್ನ ಗಂಡನ ತಮ್ಮಗವ ಹಾಂ ಮೊಮ್ಮಕ್ಕಳನ್ನ ತಗೊಂಡ್ಲು ಅಂದ್ರ ಮಗಳ ಮಕ್ಕಳನ್ನ. ಆ ಮಕ್ಕಳ ನೋಡ್ಲಿಲ್ಲ, ಕೊನೆಗಾಲಕ್ಕೆ ನಾನ ನೋಡ್ಬೇಕಾತು ಈಕಿಗೆ. ಹಾಂ, ಮೈಗೆ ತೊಳಸಾಕ ನಾನ ಬೇಕಾಕತ್ತೆ. ಹೋಗ್ಲಿ ಬಿಡವ್ವ, ಮಾಡ್ದಾರ್ದ ಪಾಪ ಹಾಡ್ದಾರ ಬಾಯಾಗ ಅನ್ನಂಗ ನಿನ್ಗೆ ಯಾಕ ಮಾಡಿದ್ಯಲ್ಲ, ನಿನ್ ದೇವ್ರ ಕಾಯ್ತಾನ. ಏನು ದೇವ್ರ ಕಾಯ್ತಾನ ಏನ ನೋಡು. ಹಾಂ, ಬರೀ ಹಿಂಗ ಆತು ಬಾಯವ ನಂದು. ಸೋ ಅಂತ ಬಂದ್ಸುಟ್ಟು ಈ ಮನೆಗೆ ನನ್ನ ಜೀವ ತೇದ್ ಹೋಗೈತೆ ನೋಡು. ಇನ್ನ ಏನು ಒಂದು ಉಡ್ಬೇಡ, ಒಂದು ತಿನ್ಬೇಡ, ಉಣ್ಣಾಕ ತಿನ್ನಾಕ ಏನು ಬರ ಇಲ್ಲ, ಹಾಕ್ಕೊಳಕ ಬರಲ್ಲ. ಹಾಂ, ಚಲೋ ತಮ್ಮ ತುಂಬ ಬಂಗಾರ ಹಾಕೊಳ್ಳೋಣ ಅಂದ್ರೆ ಏನದಾವ ನೋಡಿ, ಏನಿಲ್ಲ ಮೈಯಾಗ, ಮೈಯಾಗಿಲ್ಲ, ಕೈಯಾಗಿಲ್ಲ, ಕಾಲಾಗಿಲ್ಲ. ಹ್ಞೂ, ನನ್ನ ಗಂಡ ನನ್ನ ಹಡಿಬಿಟ್ಟೇನೆ. ಕೊನೆಗಾಟ ಒಂದು ಪೌರುಷ, ಅವ್ರು ಓನ್ ಮುಂದೆ ಇಲಿ ಇದ್ದಂಗಿರಾನ, ರೂಮ್ನೇ ಬರತ್ಲಿ ಹುಲಿ ಆಗ್ಬಿಡಣ. ಹೋಗ್ಲಿ ಬಿಡ ಯವ್ವ, ಅಂತವನೇನು ಹೇಳ್ತಿದಿ? ಅಲ್ಲ, ನೀನು ನಗಕರ ನಾಚಿಕೆ ಆಗ್ಬೇಕಪ್ಪ ನಿನಗೆ. ಹೋಗ್ಲಿ ಬಿಡ ಯವ್ವ, ಕೌಡ್ರು ನೋಡ್ ಮಕ್ಕ ಹೆಂಗ್ ಮಾಡ್ಕೊಂಡ್ರ. ಹಾಂ, ಮಾಡ್ಕೊಂತಾನ ಮಾಡ್ಕೊಂತಾನ. ಹ್ಞೂ, ಇಂಥವಕ್ಕೇನು ಕಮ್ಮಿ ಇಲ್ಲ. ಅವಾಗ ಅವ್ರ ಓನ್ ಮುಂದೆ ತೋರ್ಸ್ಬೇಕತ್ತಿ ಒಂದು ಪೌರುಷನ, ಅವಾಗ ಹೇಳ್ತಿದ್ದೆ ನಾನು.